Athmavalokana ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಅಪರೂಪಕ್ಕೊಮ್ಮೆ ಆದರೂ BGL ಸ್ವಾಮಿಯವರನ್ನು ನೆನಪಿಸ್ಕೊಳ್ಳದೆ ಇದ್ದರೆ ನನಗೆ ನಿದ್ದೆನೇ ಬರೋದಿಲ್ಲ. ಅಷ್ಟು ಮಟ್ಟಿಗೆ ನನಗೆ ಇಷ್ಟವಾದ ಸಸ್ಯ ವಿಜ್ಞಾನಿ ಆತ. ಆತ ಹಾಸ್ಯ, ಆತನ ಎಲ್ಲ ಪುಸ್ತಕಗಳಲ್ಲೂ ಹಾಸ್ಯ ಅನ್ನೋದು ರಾರಾಜಿಸ್ತಾ ಇದೆ. ಅವರ ಕಾಲೇಜು ರಂಗ ಇರ್ಬೋದು, ಕಾಲೇಜು ತರಂಗ ಇರ್ಬೋದು, ಹಸಿರು ಹೊನ್ನು, ಈ ಎಲ್ಲ ಕೃತಿಗಳಲ್ಲೂ ಕೂಡ ಬೃಹದಾರಣ್ಯಕ ಎಲ್ಲ ಕೃತಿಗಳಲ್ಲೂ ಕೂಡ BGL ಸ್ವಾಮಿಯವರಿಂದ ಹಾಸ್ಯ ಪ್ರೇರೇಪಣೆಗೊಳಗೊಂಡಂಥ ನಾನು ನಮ್ಮ ಗುರುಗಳಾದಂಥ BGL ಸ್ವಾಮಿಯವರನ್ನು ಅಪರೂಪಕ್ಕಾದರೂ ನೆನಪಿಸ್ಕೊಳ್ದೇ ಇದ್ರೆ ಹೇಗೆ? ಇವತ್ತು the best of BGL ಸ್ವಾಮಿ ಅನ್ನೋ ಪುಸ್ತಕದಿಂದ ಆಯ್ದ ಒಂದು ಪುಟ್ಟ ಒಂದು ಭಾಗವನ್ನು, ಅಂದರೆ ಹಾಸ್ಯ ಪ್ರಸಂಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ಸಂಗೀತ ಕಾಂಡ ಅಂತ ಹೇಳಿ ಏನಿದು, ಈಗ ರಾಮಾಯಣದಲ್ಲಿ ಯುದ್ಧಕಾಂಡ ಬರುತ್ತೆ, ಹೀಗೆ ಯುದ್ಧಕಾಂಡ ಬರುತ್ತೆ, ಅಲ್ಲಿ ಬಾಲಕಾಂಡ ಬರುತ್ತೆ, ಇದ್ಯಾವುದು ಸಂಗೀತ ಕಾಂಡ ಅಂತ ಅಂದ್ಕೋತೀರಾ? ಖಂಡಿತ ಇದು ರಾಮಾಯಣ ಅಲ್ಲ. ಇದು ನಮ್ಮ ಸಸ್ಯವಿಜ್ಞಾನಿ BGL ಸ್ವಾಮಿ ಅವರಿಂದ ಒಂದು ಕುರಿತು ಅವರಿಂದ ಹಾಸ್ಯಲೇಪಿತಗೊಂಡಂಥ ಸಸ್ಯಕಾಂಡ ಇದು. ಸಂಗೀತ ನುಡಿಸಿದರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತವೆ, ಕಾಯಿ ಹಣ್ಣುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡುತ್ತವೆ, ಜೊತೆಗೆ ಅವುಗಳ ರುಚಿಯೂ ಅಧಿಕ ಅನ್ನುವ ಒಂದು ಸಂಶೋಧನೆಯನ್ನು ಮಾಡಿಬಿಟ್ಟಿದ್ದ ಪ್ರೊಫೆಸರ್ ಸಾಂಬಮೂರ್ತಿ ಅವರು ಸ್ವಾಮಿಯವರ ಬಳಿ ಈ ವಿಚಾರ ಮಾತನಾಡಿದರು. ಸ್ವಾಮಿಯವರನ್ನು ಒಪ್ಪಿಸುವುದು ಅಸಾಧ್ಯವಾಯಿತು. ಆದರೂ ಅವರ ಸಂಶೋಧನೆಯ ಬಗ್ಗೆ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟರು. ರಾಜ್ಯಪಾಲರನ್ನು ಭೇಟಿ ಮಾಡಿ ಅರಿಕೆ ಮಾಡಿಕೊಂಡರು. ಜನರನ್ನು ಮರಳುಗೊಳಿಸಿದರು. ಇದರ ಜೊತೆಗೆ ಪ್ರೊಫೆಸರ್ ಸಾಂಬಮೂರ್ತಿಗಳು ಸಮ್ಮೇಳನದಲ್ಲಿ ನಮ್ಮ ಪುರಾಣಗಳು ಸುಳ್ಳಲ್ಲ ಅನ್ನುವುದನ್ನು ಅಣ್ಣಾಮಲೈಯ ಪ್ರೊಫೆಸರು ಸಿದ್ಧ ಮಾಡಿಕೊಟ್ಟಿದ್ದಾರೆ. ಶ್ರೀಕೃಷ್ಣನ ಕೊಳಲನ್ನು ಕೇಳಿದ ಹಸುಗಳು ಕೂಡ ಮಂತ್ರಮುಗ್ಧವಾಗುತ್ತದೆ. ಅಂದ ಮೇಲೆ ಈ ಗಿಡ ಮರಗಳು ಯಾವ ಮಹಾ, ಎರಡು ಈ ಪರಮಾತ್ಮನ ಸೃಷ್ಟಿಯೇ ಅಲ್ಲವೇ? ಅದಕ್ಕೆ ಸಂಗೀತ ವಿದ್ಯಾರ್ಥಿಗಳಿಗೆ ನೀವು ನಿಮ್ಮ ವಿದ್ವತ್ತನ್ನು ಗಿಡ ಮರಗಳ ಮೇಲೆ ಪ್ರಯೋಗಿಸಿ ಅಂತ ಹೇಳಿಕೆ ಕೊಟ್ಟರು. ಗಿಡಗಳ ಮೇಲೆ ಪ್ರಯೋಗಿಸಿ ಅಂತ ಹೇಳಿಕೆ ಕೊಟ್ಟರು. ಎಷ್ಟು ಸುಂದರವಾಗಿದೆ, ಒಂದು ರೀತಿಯ ಹಾಸ್ಯಲೇಪಿತ. ಆಮೇಲೆ ಒಂದು ದಿನ ಅವರು ಬಂದು ಸ್ವಾಮಿಯವರಿಗೆ, ನನ್ನಲ್ಲಿ 20 ಪಾಟ್ಗಳಿವೆ, ಅದರಲ್ಲಿ ಹುರುಳಿಕಾಯಿ ಬೆಳೆಯಬೇಕು, ನಾನು ದಿನವೂ ಒಂದು ಅರ್ಧ ಗಂಟೆ ಕೊಳಲು ನುಡಿಸುತ್ತೇನೆ, ಕಾಯಿ ಬಿಟ್ಟ ಮೇಲೆ ಪರೀಕ್ಷೆ ಮಾಡೋಣ ಅಂದು ಸ್ವಾಮಿಯವರನ್ನು ಬಲವಂತಪಡಿಸಿ ಒಪ್ಪಿಸಿದ್ದಾರೆ. ಜೊತೆಗೆ ಕಲ್ಯಾಣಿ, ಮಾಯಾಮಾಳವ, ಗೌಳಿ, ಕೇದಾರ ಈ ರಾಗಗಳು ಸಸ್ಯಗಳಿಗೆ ಪ್ರಿಯವಂತೆ. ನಾನು ಈ 4 ರಾಗಗಳನ್ನು ಸೇರಿಸಿ ಒಂದು ಸಸ್ಯ ರಂಜಿನಿಯನ್ನು ರಾಗವನ್ನು ಹುಟ್ಟಾಕಿದ್ದೇನೆ, ಕಂಡು ಹಿಡಿದಿದ್ದೇನೆ ಅಂತ ಹೇಳಿದರು. ದಿನವೂ ಒಂದು ಸಸ್ಯ ರಂಜಿನಿಯನ್ನು ನುಡಿಸುತ್ತೀನಿ ಅಂದರು. ದಿನ ದಿನವೂ ಪಾಟ್ಗಳ ಮುಂದೆ ಕೂತು ಕೊಳಲು ನುಡಿಸಿ ನೋಡಿ ನೋಡಿ, ನಿನ್ನೆಗೂ ನೋಡಿ ಇವತ್ತಿಗೂ ನೋಡಿ ಎಷ್ಟು ಚಂದ ಬೆಳೆದಿದೆ, ಅದರ ಅಂದ ನೋಡಿ, ಎಲೆಗಳ ಬಣ್ಣ ನೋಡಿ, ಚೆಲುವು ನೋಡಿ, ಎಲ್ಲ ನನ್ನ ಸಂಗೀತದ ಪ್ರಭಾವ ಅನ್ನುತ್ತಾ ತಮ್ಮನ್ನು ತಾವೇ ಹೊಗಳಿಕೊಳ್ಳುತ್ತಿದ್ದರು ಸಾಂಬಮೂರ್ತಿಗಳು.
ನೋಡಿದವರೆಲ್ಲ ಈ ವಯ್ಯನಿಗೆ ಹುಚ್ಚು ಅಂದುಕೊಂಡರು. ನೋಡಿದವರೆಲ್ಲ ಈ ವಯ್ಯನಿಗೆ ಹುಚ್ಚೋ ಹುಚ್ಚು ಅಂದುಕೊಂಡರು. ಸ್ವಾಮಿಯವರು ಏನೂ ಮಾತನಾಡದೆ ಈ ತಮಾಷೆಯನ್ನು ನೋಡುತ್ತಲೇ ಇದ್ದರು. ಸ್ವಾಮಿಯವರು ಏನೂ ಮಾತನಾಡದೆ ಈ ತಮಾಷೆಯನ್ನು ನೋಡುತ್ತಲೇ ಇದ್ದರು. ಜೊತೆಗೆ ಸಾಂಬಮೂರ್ತಿಗಳು ದೊಡ್ಡ ದೊಡ್ಡ ಸ್ಪೀಕರ್ಗಳನ್ನು ಹಾಕಿಸಿ ಸಂಗೀತ ಎಲ್ಲ ಗಿಡಗಳಿಗೂ ಕೇಳುವಂತೆ ಮಾಡಿದ್ದರು. ಇಂಥ ದಿವ್ಯವಾದ ನನ್ನ ಸಂಶೋಧನೆಗೆ ಸರಿಯಾದ ಬೆಂಬಲ ದೊರಕುತ್ತಿಲ್ಲವಲ್ಲ, ಇಂಥ ದಿವ್ಯವಾದ ನನ್ನ ಸಂಶೋಧನೆಗೆ ಸರಿಯಾದ ಬೆಂಬಲ ದೊರಕುತ್ತಿಲ್ಲವಲ್ಲ ಅನ್ನುತ್ತಾ ಕೊಳಲನ್ನು ನುಡಿಸುತ್ತಾ ಇದ್ದರು. ಇಂಥ ದಿವ್ಯವಾದ ನನ್ನ ಸಂಶೋಧನೆಗೆ ಸರಿಯಾದ ಬೆಂಬಲ ದೊರಕುತ್ತಿಲ್ಲವಲ್ಲ ಅನ್ನುವ ಕೊರಗು ಅವರಲ್ಲಿ ಇದ್ದೇ ಇತ್ತು. ಇಷ್ಟೇ ಆದರೆ ಸರಿ. ಮುಂದೆ ಸಸ್ಯರಂಜನಿಯ ಜೊತೆಗೆ ಕರ್ಪೂರದಾರತಿಯೂ ಆಯಿತು. ಈ ನಡುವೆ ಒಂದೆರಡು ಗಿಡಗಳು ಸತ್ತು ಹೋದಾಗ ಅಲ್ಲಿ ಅಳುಗಳು ಈ ಅಯ್ಯನವರ ಸಂಗೀತಕ್ಕೆ ಗಿಡಗಳನ್ನು ಬೆಳೆಸುವ ಶಕ್ತಿ ಇಲ್ಲ, ಆದರೆ ಸಾಯಿಸುವ ಶಕ್ತಿ ಇದೆ. ಈ ವಯ್ಯನಿಗೆ ಬೆಳೆಸುವ ಶಕ್ತಿ ಇಲ್ಲ, ಸಾಯಿಸುವ ಶಕ್ತಿ ಇದೆ ಅಂದ ತಮಾಷೆ ಮಾಡಿದ್ದರು. ಮುಂದೆ ಹುರುಳಿಕಾಯಿ ಬಿಟ್ಟಾಗ ಎಲ್ಲ ಗಿಡಗಳಲ್ಲೂ ಒಂದೇ ರೀತಿಯ ಬೆಳೆ ಇದ್ದಿತು. ಹೀಗಾಗಿ ಸಸ್ಯರಂಜನಿ ರಾಗ ವಿಶಿಷ್ಟ ಅನಿಸಲಿಲ್ಲ. ಆದರೂ ಸಾಂಬಮೂರ್ತಿಗಳು ತಾವು ಸಸ್ಯರಂಜನಿ ನುಡಿಸಿದ್ದ ಗಿಡಗಳ ಕಾಯಿಯೊಂದನ್ನು ಮುರಿದು, ಆಹಾ ಎಂತ ಘಮಘಮ, ಆಹಾ ಎಂತ ಘಮಘಮ ಅಂದರಂತೆ. ಇನ್ನೊಂದು ಗಿಡದ ಕಾಯಿಯನ್ನು ಮುರಿದು, ನೋಡಿ ಇದರಲ್ಲಿ ಘಮವೇ ಇಲ್ಲ ಅಂದರಂತೆ. ಇಂಥ ಸಾಂಬಮೂರ್ತಿಗಳಿಗೆ ಮುಂದೆ ದೊಡ್ಡ ಸನ್ಮಾನವೂ ಆಯಿತು ಅಂತ BGL ಸ್ವಾಮಿಯವರು ಸದಾ ನೆನಪು ಮಾಡಿಕೊಳ್ಳುತ್ತಿದ್ದುದನ್ನು ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ನಾನು ಕೂಡ ಸಾಕಷ್ಟು ಹಾಸ್ಯಮಯವಾಗಿ ನಾನು ಬಿದ್ದು ಬಿದ್ದು ನಗಾಡಿದ್ದೇನೆ, ನೀವು ಕೂಡ ಬಿದ್ದು ಬಿದ್ದು ನಗಾಡಿ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮನ ಮುಕ್ತಾಯ ಮಾಡೋಕ್ಕೆ ಮುಂಚೆ ಮುಂದಿನ ಕಾರ್ಯಕ್ರಮವನ್ನು ನಾನು ಯಾವ ವಿಚಾರದ ಬಗ್ಗೆ ನಾನು ಮಾತನಾಡಬಹುದು, ಯಾವ ವಿಚಾರವನ್ನು ಮಾತನಾಡಿದ್ರೆ ಸೂಕ್ತ ಅಂತ ಹೇಳಿ ಕಾಮೆಂಟ್ಸ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂದ ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.